ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆದೇಶ ಗೊತ್ತಿರೋ ಹಾಗೆ ಕಳೆದ ನಾಲ್ಕನೇ ತಿಂದಿಂದ ಬಿಜೆಪಿಯವರು ಬಹಳಷ್ಟು ಪ್ರಯತ್ನಗಳನ್ನ ನಡೆಸಿದ್ದಾರೆ ಹೈಕಮಾಂಡ್ ಅನ್ನ ಎಚ್ಚಕ್ಕೆ ನಮ್ಮ ರಾಜೀನಾಮೆ ಕೊಡಿಸ್ಲಿಕ್ಕೆ ಮತ್ತೆ ಕಲೇ ಸಾಹೇಬರ ಹೆಸರನ್ನ ಅವರನ್ನ ಪಕ್ಷಕ್ಕೆ ತರುವಂತ ಒಂದು ಸಂಚನ ನಡೆಸಿದ್ದಾರೆ ನಾನು ಹೋದ ಬಾರಿ ಕೂಡ ನನ್ನ ಬಿ ಜೆ ಪಿ ಅವರಿಗೆ ಹೇಳಿದ್ದೆ ಬಿ ಜೆ ಪಿ ಅವರು ಸ್ವಲ್ಪ ಯಾವುದೇ ಹೋಮ್ವರ್ಕ್ ಸರಿ ಮಾಡ್ತಾ ಇಲ್ಲ ವಿಜಯೇಂದ್ರ ಅವ್ರಿರ್ಬೋದು ನಾರಾಯಣ ಸ್ವಾಮಿ ಚಲುವಾದಿಯವ್ ಸಿ ಟಿ ರವಿ ಅವ್ರು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಬನ್ನಿ ನಿಮ್ಮ ಮುಂದೆ ಕೂತ್ರೆ ನಿಮಗೂ ಪ್ರಶ್ನೆ ಕೇಳಕ್ಕೆ ಅನುಕೂಲ ಆಗುತ್ತೆ ಮತ್ತು ನಾವು ಏನಾದರೂ ಲಾಜಿಕಲಿ ಇದ್ದರೆ ನಾವು ಕೂಡ ಉತ್ತರ ಕೊಡ್ಬೋದಾಗಿತ್ತು ಮೊನ್ನೆ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರು ಅವರಿಗೆ ಬಹುಶಃ ಆ ಸ್ಥಾನ ರಾಜ್ಯದ ಆಗು ಹೋಗುವುದರ ಬಗ್ಗೆ ಅಥವಾ ಸರ್ಕಾರದ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಕೊಟ್ಟಿಲ್ಲ ಅನ್ಸಂದ್ರೆ ಅವರಿಗೆ ಇಸ್ ಬಿಕಮ್ ಪರ್ಸನಲ್ ಲೀಡರ್ ಆಫ್ ಅಪೋಸಿಷನ್ ಇಸ್ ನಾಟ್ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷದ ನಾಯಕರು ಅಂತ ಅನಿಸ್ತಾ ಇರ್ತದೆ ಪ್ರಿಯಾಂಕರ್ಗೆಯ ಲೀಡರ್ ಆಫ್ ಅಪೋಸಿಷನ್ ಅಂತ ಅನಿಸ್ತಾ ಇರ್ತಾರೆ ಬಹುಶಃ ಕರ್ಗೇಶಿಗ ಎಷ್ಟು ಬೈತಾರೆ ಎಷ್ಟು ನಿಂದಿಸ್ತಾರೆ ನನಗೆ ಎಷ್ಟು ಬೈತಾರೆ ಎಷ್ಟು ನಿಂದಿಸ್ತಾರೆ ಅಷ್ಟು ತನಕ ಅವರು ಎಲ್ಓಿ ಇರ್ತಾರೆ ಯಾವಾಗ ಇದು ನಿಂತೋಗ್ಬಿಡುತ್ತೆ ಅವಾಗ ಕಿಚ್ಚು ಬಿಸಾಟದಂತ ಗ್ಯಾರಂಟಿ ಇದೆ ಮೊನ್ನೆ ಅವ್ರು ಹೇಳ್ತಾ ಇದ್ರು ಕಲಬುರ್ಗಿ ಒಂದು ರಿಪಬ್ಲಿಕ್ ಆಗಿದೆ ಅಂತ ನಾನು ಒಂದು ನಾಲ್ಕೈದು ಪ್ರಶ್ನೆ ಸರಳವಾದಂತ ಪ್ರಶ್ನೆ ಕೇಳಿದೆ ಅದಕ್ಕೆ ಇನ್ನೂ ಕೊಟ್ಟಿಲ್ಲ ಅವರು ಕಲಬುರ್ಗಿ ರಿಪಬ್ಲಿಕ್ ಯಾವುದೇ ಯಾವ ರೀತಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ಅಭಿವೃದ್ಧಿ ಇದೆ ಪ್ರಜಾಪ್ರಭುತ್ವ ತೆಗೆದುಕೊಂಡು ಅದೆಲ್ಲ ಕೊಟ್ಟಿದ್ದೆ ನಾನು ಒಂದು ಕೂಡ ಇದು ಹೇಳಿದ್ದೆ ನೀವು ದಯವಿಟ್ಟು ಕಲಬುರಗಿನಲ್ಲಿ ದೇವರ್ಗಿನಲ್ಲಿ ಸ್ಯಾಂಡ್ ಮಾಫಿಯಾ ಯಾರು ನಡೆಸಿದ್ರು ಅದ್ರ ಬಗ್ಗೆ ತಿಳ್ಕೊಳ್ಳಿ ಐ ಪಿ ಎಲ್ ದಂಧೆಯಲ್ಲಿ ಯಾವ ನಿಮ್ಮ ಶಾಸಕರು ಸಿಕ್ಕಾಕೊಂಡಿದ್ರು ಅದ್ರ ಬಗ್ಗೆ ಮಾತನಾಡಿ ಸಿ ಬಿ ಐನಲ್ಲಿ ರೈತರ ಹೆಸರಲ್ಲಿ ವಂಚನೆ ಮೇಲೆ ಚಾರ್ಜ್ ಶೀಟ್ ಯಾರ್ಮೇಲಾಗಿದೆ ಅವೆಲ್ಲ ತಿಳ್ಕೊಳ್ಳಿ ಅಂತ ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ಮತ್ತೆ ನಿನ್ನೆ ಒಂದು ಸ್ಪೀಚ್ ಅನ್ನು ಕೂಡ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ನಮ್ದು ನಂದ ಚಿತ್ತಾಪುರ್ನಲ್ಲಿ ಒಂದು ಸ್ಪೀಚ್ ಇತ್ತು ಇಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ ಅವರು ನಾವು ಮಂಚ್ ಮಾಡಿದ್ರೆ ಅವರು ಎಲ್ಲೂ ಆದರೆ ಅದು ಏನು ಅಸಮರ್ತ ಹಾಕಿದಾರೆ ಈಗ ಮಾಡಿದವರು ಯಾರು ನಿಮ್ಮ ಏನು ನಿಮ್ಮ ಒಬ್ಬ ಅಭ್ಯರ್ಥಿ ಚೆಲುವರಾಜು ರವರು ಸಂಗ್ರಹಿಸಿದ ಆರೋಪಿ ಮುನಿರತ್ನ ರವರೊಂದ ರವರದನ್ನಲಾದ ಆಡಿಯೋ ಕ್ಲಿಪ್ಪಿಂಗ್ ಗಳಲ್ಲಿರುವ ಧ್ವನಿ ಆರೋಪಿಯ ಮಾದರಿ ಧ್ವನಿಯಾಗಿ ಹೋಲಿಕೆಯಾಗಿರುವ ಬಗ್ಗೆ ಸಾಕ್ಷಿ ಇಪ್ಪತ್ತೈದು ಪಲ್ಲವಿ ಎನ್ ಡಿ ರವರು ನೀಡಿರುವ ತಜ್ಞರ ವರದಿಯಿಂದ ದೃಢ ಪಟ್ಟಿರುತ್ತದೆ ಹೆಣ್ಮಕ್ಳಿಗೂ ಬೈದಿದ್ದಾರೆ ಏನ್ ಮಾಡ್ತಾ ಇದೀರ ನಿಮ್ ಪಾರ್ಟಿನಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಎಲ್ಲ ಹೇಳ್ತಿರಲ್ಲ ಅದೇನ್ ಬರೀ ಮನ್ ಕಿ ಹಾ ನೋಡಿ ಏನಂತಾರೆ ಆದ್ದರಿಂದ ಆರೋಪಿಯ ವಿರುದ್ಧ ಕಲಾಂ ತ್ರೀ ಒನ್ ಆರ್ ತ್ರೀ ಒನ್ ಎಸ್ ತ್ರೀ ಒನ್ ಯು ತ್ರೀ ಟು ಬಿ ಎ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಮತ್ತು ಕಲಾಂ ಒನ್ ಫಿಫ್ಟಿ ತ್ರೀ ಎ ಎ ಒನ್ ಬಿ ಫೈವ್ ಫೈವ್ ಜೀರೋ ಫೋರ್ ಎನ್ ಎಕ್ಸ್ ಐಪಿಸಿ ರಡಿಯಲ್ಲಿ ಈ ದೋಷಾರೋಪಣ ಪಟ್ಟಿ ಆಗಿದೆ ಅಲ್ರಿ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ದೌರ್ಜನ್ಯ ತಡೆ ನಾರಾಯಣ ಸ್ವಾಮಿ ಅವರೇ ಮಾತಿದ್ರೆ ಸಮಾಜದ ಬಗ್ಗೆ ಹೇಳ್ತಿರಲ್ಲ ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತಿರಲ್ಲ ಎಲ್ಲೋಯ್ತು ನಿಮ್ದು ನಿಮ್ಗೆ ಅರ್ಥ ಆಗತ್ತಿಲ್ಲ ಇವ್ರದ್ದು ನೋಟಿಸ್ ಕೊಡಕ್ಕೆ ನಿಮ್ಗೆ ಅರ್ಥಾಕತ್ತಿಲ್ಲ ಇವ್ರದ್ದು ರಾಜೀನಾಮೆ ಪಡೀಲಿಕ್ಕೆ ಯಾಕಂದ್ರೆ ನಿಮ್ಮ ಕುರ್ಚಿ ಕಾಯಂ ಇರೋದು ಎಲ್ಲಿ ತನಕ ನೀವು ಸಿದ್ದರಾಮಯ್ಯ ಅವರಿಗೆ ಬೈತೀರಾ ಕವನಿ ಅವರಿಗೆ ಬೈತೀರಾ ನಮ್ಗೆ ಬೈತೀರಾ ಡಿ ಕೆ ಶಿವಕುಮಾರ್ ಸಹ ಬೈತೀರಾ ಅಲ್ಲಿ ತನಕ ಮಾತ್ರ ನಿಮ್ಮ ಕುರ್ಚಿ ಇರೋದು ಇವ್ರು ನಿನ್ನೆ ವಿಜೇಂದ್ರ ಹೋಗಿ ರಿಪೋರ್ಟ್ ಕಾರ್ಡ್ ಸಬ್ಮಿಟ್ ಮಾಡ್ಬಂದಿದಾರೆ ನಮ್ಗೆಲ್ಲ ಎಷ್ಟು ಸರಿ ಬೈದಿದ್ರ ಅಂತ ನಾನು ಬಹಳ ಸಿಂಪಲ್ ಆಗಿ ಕೇಳ್ತಾ ಇರೋದು ಸರ್ ಇವ್ರಿಗೆ ನಮ್ ಪಾರ್ಟಿ ಬಗ್ಗೆ ಅಷ್ಟು ಕಾಳಜಿ ಇದೆ ಸಿಎಂ ಅವ್ರು ಯಾವ ರಾಜೀನಾಮೆ ಅಂತ ಗೊತ್ತಿಲ್ಲ ನೀವ್ ಯಾಕೆ ರಾಜೀನಾಮೆ ಅಂತ ಗೊತ್ತಿಲ್ಲ ನಿಮ್ ಪಾರ್ಟಿ ಯತ್ನಾಳ್ ಅವ್ರ ಬಗ್ಗೆ ಒಂದ್ ನೋಟಿಸ್ ಕೊಟ್ಟಿದ್ದಾರೆ ನನ್ಗೆ ಗೊತ್ತಿಲ್ಲ ನಿಮ್ಗೆ ಗೊತ್ತಿದ್ಯಾ ಒಂದ್ ನೋಟಿಸ್ ಕೊಟ್ಟಿದಾರ ವಿಜೇಂದ್ರ ಒಂದ್ ನೋಟಿಸ್ ಇದು ಮಾಡ್ತಾ ಇಲ್ಲ ತಪ್ಪು ಅಂತ ನಾರಾಯಿ ಜನವಾದಿ ಹೇಳಿದ ಸಿಟಿ ರವಿ ಹೇಳಿದಾರ ಕುಮಾರ್ ರೈಟ್ ಆಗಿ ಹೇಳಿದಾರೆ ಹೊಸ ವರ್ಷ ಹೊಸ ಅಧ್ಯಕ್ಷ ಅದು ಗೊತ್ತಾಗಿಲ್ಲ ಅದು ರೋಮನ್ ಕ್ಯಾಲೆಂಡರ್ ನಮ್ ಕ್ಯಾಲೆಂಡರ್ ಸಂಕ್ರಾಂತಿ ಏನೇ ತುಂಬ ಇನ್ನೊಂದು ಹತ್ತೈದು ದಿನ ಅದಕ್ಕೆ ಓಡೋಗಿರ್ಬೇಕು ಮೇಲೆ ರಿಪೋರ್ಟ್ ಕಾರ್ಡ್ ಕೊಟ್ಟಿ ಸರ್ ನಾವು ಪ್ರಿಯಾಂಕರ್ಗೆ ಒಂದ್ ಐವತ್ತು ಸರಿ ಬೈದಿದ್ದೀನಿ ಸಿಎಂ ಸಹೇಬ್ರಿಗೆ ಒಂದ್ ಮೂರು ಸರಿ ಬೈದಿದ್ದೀನಿ ವರ್ಕ್ ಫೋರಾಟದಲ್ಲಿ ನಾವು ನಾಲ್ಕು ಬಡ ಆಗಿದೀವಿ ಅದಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾವು ರಿಪೋರ್ಟ್ ಕಾರ್ಡ್ ಕೊಟ್ಟಿರ್ಬೇಕಪ್ಪ ನೋಡಿಸ್ಕೊಳ್ಲಿಕ್ಕೆ ದಯವಿಟ್ಟು ಫಸ್ಟ್ ಇವ್ರಿಗೆಲ್ಲರಿಗೂ ನೋಟಿಸ್ ಕೊಡಿ ಆಮೇಲೆ ನನ್ನ ಹತ್ರ ಬನ್ನಿ ನಿಮ್ ಪಾರ್ಟಿನಲ್ಲಿ ನಿಮ್ಮ ಮೂಕೆಲ್ಲೆಡೆ ಆಗ್ತಾ ಇರುವಂತ ಇದಕ್ಕೆ ಕಾರ್ಯಗಳಿಗೆ ನಿಮ್ಮ ಹತ್ರ ನಿಯಂತ್ರಣ ಇಲ್ಲ ನಮ್ಮ ಬಗ್ಗೆ ಕಮೆಂಟ್ ಮಾಡ್ತೀರ ಈಶ್ವರಪ್ಪ ಅವರ ಪ್ರಕರಣಕ್ಕೆ ಮತ್ತೆ ನಮ್ಮ ಪ್ರಕರಣಕ್ಕೆ ವ್ಯತ್ಯಾಸ ಇಲ್ವಾ ಮತ್ತೆ ನೀವು ನಿನ್ನೆ ನೋಡಿರ್ಬೇಕು ಒಂದು ಬಿಜೆಪಿ ಟೂಲ್ ಕಿಟ್ ಸ್ಟಾರ್ಟ್ ಆಗಿಬಿಟ್ಟಿದೆ ನಿನ್ನೆ ನಾನು ಹಾಕಿದ್ದೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿ ನಾವೆಲ್ಲ ಹೋಗ್ತೀವಿ ನಾವು ಮುದ್ಗೆ ಹಾಕ್ಬೇಕಂತೆ ನಮ್ಮ ಮನೆಗೆ ಏನೋ ನಾಲ್ಕನೇ ತಾರೀಕು ಮುದ್ದಿಗೆ ಬರ್ತದಂತೆ ನಾವು ಏನೇ ಮಾಡಿದ್ರು ವಿರೋಧ ಮಾಡ್ಬೇಕಂತ ಇದು ಬಿಜೆಪಿ ಟೂರ್ ಕಿಟ್ ಈಗಾಗ್ಲೇ ಪ್ರಾರಂಭ ಆಗಿದೆ ಮೊನ್ನೆ ನಿನ್ನೆ ಅದು ಯಾಕೆ ತರ್ಟಿ ಫಸ್ಟ್ ಫಸ್ಟ್ ಬಿಟ್ರೆ ಏನೋ ನ್ಯೂ ಇಯರ್ ಇರಬೇಕು ಅವ್ರೇನು ವೀಕೆಂಡ್ ರಾಜಕಾರಣಿಗಳು ವೀಕ್ ಡೇ ರಾಜಕಾರಣಿಗಳು ಇರಲ್ಲ ಇವರೆಲ್ಲರೂ ಈಗ ಕಲಬುರ್ಗಿ ಬರ್ತಾ ಇದಾರಲ್ಲ ಇದಕ್ಕೆಲ್ಲ ಉತ್ತರ ಕೊಟ್ಟು ಬರಲಿ ಮಣಿಕಂಠ್ ರಾಠೋಡಿ ನಾನು ಪಾರ್ಟಿನಲ್ಲಿ ಇದನ್ನ ಇಲ್ಲ ಐ ಪಿ ಎಲ್ ದೇ ಯಾರು ನಡೆಸ್ತಾ ಇರೋದು ಅವ್ರ ಕೇಸ್ ಏನಾಗ್ತಾ ಇದೆ ಮತ್ತೆ ನನಗೆ ಬಿಜೆಪಿಯವರು ನೋಡಿದ್ರೆ ಯಾಕೆ ನನಗೆ ಅಯ್ಯೋ ಅನಿಸ್ತದೆ ಅಂದ್ರೆ ಹಬ್ಬ ಕಲಬುರ್ಗಿನಲ್ಲಿ ಇರ್ಬೋದು ಈ ಡ್ರಾಮಾ ಸಿನಿಮಾಗ ಮುಂದೆ ಮಾಡಿಬಿಟ್ಟು ಅಂತ ಅಧ್ಯಕ್ಷರಿಗೆ ಮುಂದೆ ಮಾಡ್ಬಿಟ್ಟು ರಾಜಕೀಯ ಮಾಡ್ತಾ ಇದ್ದೀನಿ ಇವರಲ್ಲಿ ಯಾವುದೇ ರೀತಿಯಾದಂತ ಸಾಮರ್ಥ್ಯ ಇಲ್ಲ ಅಂತ ಬಹಳ ಎತ್ಕಾಣುತ್ತೆ ಅಲ್ಲಿ ಜೆ ಪಿ ಬಿಜೆಪಿ ಇದ್ರೆ ಅಲ್ಲಿ ಒಂದು ಡ್ರಾಮ ಸೇನೆಗಳೆಲ್ಲ ಇವೆ ನಮ್ಮ ಭಾಗದಲ್ಲಿ ಅಲ್ಲಿ ಬಿಜೆಪಿ ಏನು ನಡೆಯಲ್ಲ ಅವರೆಲ್ಲ ಏನ್ ಹೇಳ್ತಾರೆ ಅವರೆಲ್ಲ ಏನ್ ತಾಣ ಕುಣಿತಾರೆ ಇವರೆಲ್ಲ ಆದ್ರಿಂದ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇನ್ನ ಕೆಲವು ದಾಖಲೆಗಳು ಬರ್ತವೆ ಒಳಗಡೆ ಬಂದಾಗ ತನಿಖೆನೂ ಆಗಲಿ ಏನು ಸಾರ್ವಜನಿಕ ವಲಯದಲ್ಲಿ ಏನು ದಾಖಲೆಗಳ ಸಂಗ್ರಹಣೆ ಮಾಡ್ತಾ ಇದ್ರೆ ಅದನ್ನು ಅಪ್ಪ ಬರಲಿ ಬಿಜೆಪಿಯವರಿಗೆ ಈ ವಿಚಾರದಲ್ಲಿ ಅವಮಾನ ಆಗದು ಖಂಡಿತ ಕೊಡ್ತೀನಿ ಈಗ ಅವರ ಆಗ್ತಾ ಬಂತು ಯಾವುದೇ ರೀತಿಯಾದಂತ ಒಂದು ದಾಖಲೆ ಕೊಟ್ಟಿಲ್ಲ ಪುರಾವೆ ಕೊಟ್ಟಿಲ್ಲ ಬರೇ ಮೀಡಿಯಾ ಮುಂದೆ ಬಂದು ಮಾತಾಡೋದಕ್ಕೆ ಹೊರತು ಒಂದು ಅವ್ರ ಹತ್ರ ದಾಖಲೆಗಳಿಲ್ಲ ನಾವು ದಾಖಲೆಗಳನ್ನ ನಾವು ಕೊಡ್ತಾ ಇದ್ದೀವಿ ನಾನು ಹೇಳ್ತಾ ಇದ್ದೀನಲ್ಲ ಇದರಿಂದ ಅವರಿಗೆ ಇನ್ನೂ ಹೆಚ್ಚು ಅವಮಾನ ಆಗ ಹೊರಟು ಇದರಿಂದ ಯಾವುದೇ ರೀತಿಯಲ್ಲಿ ಸರ್ಕಾರಕ್ಕೆ ಇದು ಮಾಡ ನಾವು ಮೊದ್ಲೇ ದಿನದಿಂದ ನಾನೊಂದು ಮಾತು ಹೇಳ್ತಾ ಇದ್ದೀನಿ ಸಚಿನ್ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡೋದು ಸರ್ಕಾರ ಜವಾಬ್ದಾರಿಗೆ ಆಗಿದೆ ಅದನ್ನ ಬಹಳ ಗಂಭೀರವಾಗಿ ನಾವು ತಗೊಂಡಿದ್ದೇವೆ ರೈಲ್ವೆ ಪೊಲೀಸ್ ಇಂದ ಈಗಾಗಲೇ ಸಿಐಡಿ ಗೆ ಮೊನ್ನೆ ಹಸ್ತಾಂತರ ಆಗಿದೆ ಅವರು ಕೂಡ ಏನೇ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ಬಿಟ್ಟು ಆರೋಪಿಗಳಿಗೆ ಯಾವಾಗ ಕಳಿಸ್ಬೇಕು ಏನ್ ಮಾಡಬೇಕು ಅಂದ್ಬಿಟ್ಟು ಕೂಡ ಅವರು ರೂಪರೇಷೆ ಹಾಕೊಂತ ಇದ್ದಾರೆ ಭಾವಿಸ್ತಾ ಇದ್ದೀನಿ ಅವರಿಗೆ ಆ ಸಾವಿಗೆ ನ್ಯಾಯ ಕೊಡಿಸೋದು ಕೊಡಿಸಿದ್ರೆ ಪಾರದರ್ಶಕವಾಗಿ ತನಿಖೆ ಮಾಡಿಸೋದು ಮತ್ತೆ ಅದೇನಿದೆ ನ್ಯಾಯಯುತವಾಗಿ ಆ ಕುಟುಂಬಕ್ಕೆ ಹೇಳಲು ಅದು ಅದನ್ನ ಮಾಡ್ತೀವಿ ಅವರ ಕುಟುಂಬದ ಜೊತೆ ನಾವು ಇದ್ದೇವೆ ಅವರು ಇನ್ನ ಈ ಒಂದು ಶಾಕ್ ಇಂದ ಹೊರಗ್ ಬಂದಿಲ್ಲ ಅಂತ ನಾನ್ ಕೇಳ್ಕೊಟ್ಟಿದ್ದೆ ಅದರಲ್ಲಿ ಆದ್ರಿಂದ ಅಷ್ಟೇ ಅವ್ರು ಯಾವಾಗ ಹೇಳ್ತಾರೆ ಅವರಿಗೆ ತಕ್ಕಂತೆ ಪರಿಹಾರ ಇರ್ಬೋದು ಮತ್ತೆ ಬೇರೆ ಇನ್ನಿತರ ಏನಾದ್ರೂ ಸಹಕಾರ ಇದ್ರೆ ಅದನ್ನ ನಾವು ಮಾಡ್ತೀವಿ ಅದನ್ನ ಖಂಡಿತವಾಗಿ ನಾವು ಬದಲಾಗಿದ್ದೇವೆ ಅಂತ ನಾನು ಹೇಳಿಕ್ ಅನ್ವಯಿಸ್ತಾ ಇದ್ದೀನಿ ಇಂದಿನ ಬಿಜೆಪಿ ಸರ್ಕಾರ ತರ ಸುಮ್ಮನೆ ರಾಜಕೀಯ ಮಾಡಕ್ಕಲ್ಲ ನಮ್ದು ಜವಾಬ್ದಾರಿ ಇದೆ ನ್ಯಾಯ ಕೊಡ್ಸೋದು ಜವಾಬ್ದಾರಿ ಇದೆ ಮತ್ತೆ ಪರಿಹಾರ ಕೂಡ ಕೊಡ್ಸೋದು ನಮ್ದೇ ಜವಾಬ್ದಾರಿ ಆಗಿದೆ ಅಂತ ತಮ್ಮ ಮುಖಾಂತರ ನಾನು ಹೇಳಕ್ ನಾನು ಬಯಸ್ತಾ ಇದ್ದೀನಿ ನಾನು ಕೇಳಿರುವ ಪ್ರಶ್ನೆಗಳಿಗೆ ಬಿಜೆಪಿ ಅವರು ನೇರವಾಗಿ ಲಾಜಿಕ್ ಆಗಿ ಉತ್ತರ ಕೊಡಲಿ ಥ್ಯಾಂಕ್ ಯು ಸರ್ ಸಚಿನ್ ಗುತ್ತಿಗೆದಾರ ಆಗಿದ್ದ ಸರ್ ಯಾಕೆಂದ್ರೆ ಅವ್ರ ಪ್ರಶ್ನೆ ಕುಟುಂಬ ಹೇಳಿದರೆ ಸಚಿನ್ ಗುತ್ತಿಗೆದಾರ ಅಂತ ನಾವು ನೋಡಿ ಪ್ಲೀಸ್ ಡೋಂಟ್ ಕೋಟ್ ಮೀ ಅಂದ್ರೆ ನನ್ನ ಮಾಹಿತಿ ಪ್ರಕಾರ ಅವರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಷ್ಟೇ ಹೋದಂಗೆ ಆಮೇಲೆ ಅವರು ಆ ಯೂನಿಟಿ ಇನ್ಫ್ರಾ ಬಿಲ್ಡ್ ಅಂದ್ಬಿಟ್ಟು ಒಂದ್ ಕಂಪನಿನಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಅಥವಾ ಡಿಸೈನ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ ಅವನೇ ಹೇಳ್ತಾರೆ ಸೊ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಿರ್ಬೋದು ಅಂದ್ರೆ ಅವರು ಕಂಪನಿ ತ್ರೂ ಕೆಲಸ ಮಾಡಿಸ್ಬೇಕು ಅಂತ ಅನ್ನೋದು ಆಶೆ ಇರಬಹುದು ಬೇಕಾದ್ರೆ ಗುತ್ತಿಗೆದಾರ ಸಂಘದವರು ಅವ್ರದ್ದು ಯಾವುದೇ ಒಂದು ರಿಜಿಸ್ಟ್ರೇಷನ್ ನಮ್ಮ ಹತ್ರ ಇಲ್ಲ ಬೀದರ್ನಲ್ಲೂ ಇಲ್ಲ ಕಲಬುರಗಿನಲ್ಲೂ ಇಲ್ಲ ಬೇರೆ ಜಿಲ್ಲೆನಲ್ಲೂ ಕೂಡ ನಾವು ತಿಳ್ಕೊಂಡಿದೀವಿ ನಮ್ಮಲ್ಲಿ ಅವ್ರು ನೋಂದಣಿ ಆಗಿಲ್ಲ ಅಂತಾನೆ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ ಸೊ ಯಾರು ಗುತ್ತಿದಾರರು ಕ್ಲಾಸ್ ತ್ರೀ ಯಾರು ಕ್ಲಾಸ್ ಟೂ ಯಾರು ಕ್ಲಾಸ್ ಒನ್ ಯಾರು ನಮ್ಗೆ ಗೊತ್ತಾಗೋದಿಲ್ಲ ಅಲ್ಲ ಅಂಡಿಲ್ಲ ನನ್ನ ಲೂ ಇನ್ ಸಂಬರ್ಕ್ ಸೊ ಅದಾಗಲೇ ಸ್ಪಷ್ಟವಾಗಿ ಗುತ್ತೆದಾರ ಸಂಘ ಹೇಳಿದ್ದಾರೆ ಬಿಜೆಪಿ ಹೋರಾಟ ಅಥವಾ ಹೇಳಿಕೆ